ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಗಣೇಶನ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. ಗಣೇಶನ ಕಡೆಯಿಂದ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ, guidance ಇದೆ ಅಂತ ನೋಡೋಣ. ಗಣೇಶನಿಂದ ಗಣೇಶನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಅವರಿಂದ ನಿಮಗೆ ಏನು guidance ಸಿಗ್ತಾ ಇದೆ, ಗಣೇಶನ ಆಶೀರ್ವಾದ ಏನಿದೆ ಅಂತ ನೋಡೋಣ. ಈ ವಾರದಲ್ಲಿ ನಿಮ್ಮ ಗಣೇಶನ ಆಶೀರ್ವಾದ ಏನಿದೆ? ಸ್ಪಿರಿಚುಲಿ ಕಡೆ ಈ ವಾರದಲ್ಲಿ ಫೋಕಸ್ ಮಾಡ್ತೀರಾ ಅಂತ ಕೂಡ ಗಣೇಶನಿಂದ ಬ್ಲೆಸ್ಸಿಂಗ್ಸ್ ಇದೆ. ಅವು ತುಂಬ ಜ್ಞಾನವನ್ನು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ ಈ ವಾರದಲ್ಲಿ. ತುಂಬ ಬ್ಲೆಸ್ಸಿಂಗ್ಸ್ ನಿಮಗೆ ಬರ್ತಾ ಇದೆ ಗಣೇಶನ ಕಡೆಯಿಂದ, ತುಂಬ ಬ್ಲೆಸ್ಸಿಂಗ್ಸ್ ನಿಮಗೆ ಇದೆ. ತುಂಬ ವಂಡರ್ಫುಲ್ ಕಾರ್ಡ್ ಬಂದಿರೋದ್ರಿಂದ ತುಂಬ ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ಏನು ಇಲ್ಲಿ ಊಟದ ವಿಚಾರವಾಗಿ, ಪ್ರಸಾದದ ವಿಚಾರವಾಗಿ ಏನು ಈ ವಾರದಲ್ಲಿ ಒಂದಿಷ್ಟು ಮಾತುಕತೆಗಳು ನಡಿಬೋದು. ಊಟನ ಯಾರಿಗಾದ್ರೂ ನೀವು ಕೊಡ್ಬೋದು, ಚಿಕ್ಕ ಮಕ್ಕಳಿಗೆ ಊಟನ ಕೊಡಿಸ್ಬೋದು ಅಂತಲೂ ಕೂಡ ಇಲ್ಲಿ ಇದೆ. ಮತ್ತು ನಿಮ್ಮ ನಿಮ್ಮ ಗಣೇಶನಿಗೆ ಒಂದಿಷ್ಟು ಪ್ರಸಾದದ ರೂಪದಲ್ಲಿ ಅವರಿಗೆ ಸಮರ್ಪಿಸಿ ಪ್ರಸಾದನ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಸ್ಪಿರಿಚುಲಿ ಕಡೆ ತುಂಬ ಪ್ರಾಕ್ಟೀಸ್ ಕಡೆ ಗಮನ ಕೊಡ್ತೀರಾ, ತುಂಬ ಫೋರ್ಸ್ ಅಂದರೆ ತುಂಬ ಒಂದು ರೀತಿಯಲ್ಲಿ ಒಂದು ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನಿಮಗೆ ಒಂದಿಷ್ಟು ಫೋಕಸ್ ಅದ್ರ ಕಡೆ ಹೆಚ್ಚಾಗಿ ಇರುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಒಂದಿಷ್ಟು ಆ್ಯಕ್ಷನ್ ತಗೊಳ್ಳೋದ್ರಲ್ಲಿ ಇರ್ತೀರಾ, ನಿಮ್ಮ ಇನ್ನರ್ ನಾಲೆಡ್ಜ್ ಕಡೆ ಗಮನ ಕೊಡ್ತೀರಾ, ಇನ್ ನಿಮ್ಮ ಮನಸ್ಸಿನ ಮಾತಿನ ಕಡೆ ಗಮನ ಕೊಡ್ತೀರಾ ಅಂತ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಕೆಲವರು ಇಲ್ಲಿ ಗೌರಿ ಗಣೇಶನ ಹಬ್ಬದ ಬಗ್ಗೆ ಯೋಚನೆ ಮಾಡು ಮಾಡ್ಬೋದು ಅಂತ ಕೂಡ ಇಲ್ಲಿ ಇದೆ. ಗೌರಿ ಗಣೇಶನ ಹಬ್ಬದ ಬಗ್ಗೆ ಯೋಚನೆ ಮಾಡುವಂಥವ್ರು ಮತ್ತು ರೂಟ್ಸ್ ಚಕ್ರನ ಸರಿ ಮಾಡ್ಕೊಳ್ಳಿ ಅಂತ ಇದೆ. ರೂಟ್ ಚಕ್ರ ಯಾಕೆ ಪ್ರಾಬ್ಲಮ್ ಇದೆ, ದಯವಿಟ್ಟು ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ರೂಟ್ ಚಕ್ರನ ಸರಿ ಮಾಡ್ಕೊಳ್ಳಿ. ಮತ್ತು ಗಣೇಶನಿಗೆ ನೀವು ಇಟ್ಟಿರುವಂಥ ಪ್ರಸಾದ ಕೆಲವರು ಆಲ್ರೆಡಿ ಇಟ್ಟಿರ್ಬೋದು, ಮತ್ತು ಇನ್ನು ಇಡುವಂಥವ್ರಿಗೆ ಗಣೇಶನಿಗೆ ತುಂಬ ಖುಷಿ ಆಗುತ್ತೆ. ನೀವು ಕೊಟ್ಟಿರುವಂಥ ಪ್ರಸಾದ ಆಗಿರ್ಬೋದು, ಸೇವೆ ಆಗಿರ್ಬೋದು, ಅವ್ರಿಗೆ ತುಂಬಾ ಇಷ್ಟ ಆಗಿದೆ ಅಂತ ಕೂಡ ಇದೆ. ಅವ್ರಿಗೆ ತುಂಬಾ ನಿಮ್ಮಿಂದ ಖುಷಿ ಆಗಿದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಬ್ಲೆಸ್ಸಿಂಗ್ಸ್ ನಿಮಗಿದೆ. ನೀವು ಯಾವ ವಿಚಾರದಲ್ಲಿ ಕೇಳ್ಕೊಂಡಿದ್ರಿ ಆ ವಿಚಾರಕ್ಕೆ ಒಂದು ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ಅವರಿಗೆ ತುಂಬ ಈ ಈ ವಾರದಲ್ಲಿ ನೀವು ತುಂಬ ಎನರ್ಜೆಟಿಕ್ ಆಗಿ ಇರ್ತೀರಾ ಗಣೇಶನ ಬ್ಲೆಸ್ಸಿಂಗ್ಸ್ನಿಂದ ಅಂತ ಕೂಡ ಇದೆ. ಎಲ್ಲೋ ತಾಯಿ ಮಗು ಸಂಬಂಧದ ರೀತಿಯಲ್ಲಿ ಏನೋ ಮಾತುಕತೆಗಳು ನಡಿಬೋದು ನಿಮಗೆ ಅಂತ ಇದೆ. ಇಲ್ಲ ನಿಮಗೆ ಯಾರಾದರೂ ಇಲ್ಲಿ ತುಂಬ ಪ್ರೀತಿನ ತೋರಿಸ್ತಾರೆ ತಾಯಿ ಜಾಗದಲ್ಲಿ ನಿಂತು, ನಿಮ್ಮಿಂದ ನಿಮಗೆ ಏನೋ ಒಂದು ಮರುಹುಟ್ಟು ಆಗ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು.
ರೂಟ್ ಚಕ್ರದ ಕಡೆ ಫೋಕಸ್ ಮಾಡಿ ಅಂತ ಬಂದಿರುವಂಥದ್ದು. ನಿಮ್ಮಿಂದ ಒಂದಿಷ್ಟು ಜನರಿಗೆ ಹೆಲ್ಪ್ ಆಗಬೇಕು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಇಲ್ಲಿ ಊಟನ ಕೊಡಿ ಅಂತಲೂ ಕೂಡ ಇಲ್ಲಿದೆ. ಅನಾಥಾಶ್ರಮ ಆಗಿರ್ಬೋದು, ತುಂಬ ಜನರಿಗೆ ಊಟದ ಹೆಲ್ಪಿಂಗ್ ಇದೆ, ದಯವಿಟ್ಟು ಅದಕ್ಕೆ ಹೆಲ್ಪ್ ಮಾಡಿ, ಗಣೇಶನ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಇರುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಎಲ್ಲೋ ಊಟದ ವಿಚಾರವಾಗಿಯೇ ಇಲ್ಲಿ ತುಂಬ ಬಂದಿರುವಂಥದ್ದು, ಊಟದ ವಿಚಾರವಾಗಿ ಮತ್ತು ಹಣಕಾಸಿನ ವಿಚಾರವಾಗಿ ನೀವು ಎಕ್ಸ್ಪೆಕ್ಟ್ ಮಾಡಿರೋದು ನಿಮಗೆ ಸಿಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು ಗಣೇಶನ ಕಡೆಯಿಂದ. ಮತ್ತು ನೀವು ಅವ್ರಿಗೆ ಒಂದಿಷ್ಟು ದಾಳಿಂಬೆ ಹಣ್ಣುಗಳನ್ನು ಕೊಡುವುದಾಗಲಿ, ಮಾವಿನ ಹಣ್ಣುಗಳನ್ನು ಕೊಡೋದಾಗಲಿ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿ ಬನ್ನಿ. ಒಂದು ರೀತಿಯ ಬ್ಲೆಸ್ಸಿಂಗ್ ಸಿಗುತ್ತೆ, ಲಾಂಗ್ ಲೈಫಿಗೆ ಆ ಬ್ಲೆಸ್ಸಿಂಗ್ ಸಿಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಆಸ್ತಿ ವಿಚಾರವಾಗಿ ಏನಾದರೂ ಯೋಚನೆ ಮಾಡ್ತಾ ಇದ್ದರೆ, ದುಡ್ಡಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದರೆ ನಿಮ್ಮ ಜೀವನಕ್ಕೆ ಒಂದು ರೀತಿಯ ಒಳ್ಳೆಯ ರೀತಿಯ ಬ್ಲೆಸ್ಸಿಂಗ್ಸ್ ಬರ್ತಾ ಇರುವಂಥದ್ದು, ಎಂಬ್ರಾಯ್ಸ್ ಬರ್ತಾ ಇರುವಂಥದ್ದು. ಮತ್ತು ಶಕ್ತಿ ಗಣಪತಿ ಬಂದಿರೋದ್ರಿಂದ ನೀವು ಎಷ್ಟೇ ಸ್ಟ್ರಾಂಗಾಗಿ ನೀವೇನೇ ಒಂದಿಷ್ಟು ಸ್ಟ್ರಾಂಗಾಗಿ ಇರ್ತೀರಾ, ನಿಮ್ಮ ಜೊತೆ ಸ್ಟ್ರಾಂಗಾಗಿ ಕನೆಕ್ಷನ್ ಇರುತ್ತೆ ಗಣೇಶನದು ಅಂತ ಕೂಡ ಇದೆ. ನಿಮ್ಮ ಶತ್ರುಗಳು ಯಾರಿದ್ದಾರೆ ಅವರು ಅವರು ನೋಡ್ಕೊಳ್ತಾರೆ ಅಂತ ಹೇಳ್ತಾ ಇರುವಂಥದ್ದು ಗಣೇಶ. ನೀವೆಲ್ಲೋ ಒಂದು ಪ್ರಯಾಣನ ಕೂಡ ಮಾಡ್ತಾ ಇದ್ರ ತುಂಬ ಸ್ಟ್ರಾಂಗ್ ಆಗಿರುವಂಥ ಜಾಗದಲ್ಲಿ ಅಂತ ಕೂಡ ಇದೆ. ತುಂಬ ಸ್ಟ್ರಾಂಗಾಗಿ ಜರ್ನಿನ ಮಾಡ್ತಾ ಇದ್ದೀರಾ. ಒಂದು ಶಕ್ತಿ ಇರುವಂಥ ಶಕ್ತಿ ದೇವತೆ ಟೆಂಪಲ್ಗೆ ಪ್ರಯಾಣ ಕೂಡ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ನಿಮಗೆ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ, ದುಡ್ಡು ಬರುತ್ತೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಸ್ವಾದಿಷ್ಠಾನ ಚಕ್ರನ ಒಂದಿಷ್ಟು ಹೀಲ್ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಇನ್ನು ನಿಮ್ಮ ಎನರ್ಜಿ ಏನಿದೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಗಣೇಶನಿಂದ ಸಂದೇಶ ಇದೆ. ನಿಮ್ಮ ಎನರ್ಜಿನ ದಯವಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ, ಅಲ್ಲಿಂದ ಅಲ್ಲಿಗೆ ಆ ಎನರ್ಜಿನ ಡ್ರಾಪ್ ಮಾಡಿ. ನಿಮಗೆ ಒಂದಿಷ್ಟು ಮನಸ್ಸಿಗೆ ನೆಮ್ಮದಿ, ಖುಷಿ ಈ ಥರದ್ದು ಒಂದಿಷ್ಟು ಸಿಚುವೇಶನ್ಗಳು ಬರುತ್ತೆ. ನಿಮ್ಮ ಎನರ್ಜಿನ ಕ್ಲಿಯರ್ ಮಾಡ್ಕೊಂಡಿಲ್ಲ, ಹಳೆಯದನ್ನು ಯೋಚನೆ ಮಾಡ್ತಾ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ಟ್ರಾವೆಲಿಂಗ್ ಹೊರಟಿದ್ದೀರಾ, ಹೋಗಿ ಬನ್ನಿ, ತುಂಬ ಒಳ್ಳೆ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ, ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಗಂಟ್ಲಿಗೆ ಸಂಬಂಧಪಟ್ಟಿರೋದು, ಹಾರ್ಟಿಗೆ ಸಂಬಂಧಪಟ್ಟಿರೋದು ಏನೋ ಒಂದಿಷ್ಟು ನೋವುಗಳಿದ್ರೂ ಕೂಡ ಅದನ್ನು ಮರೀರಿ ಅಂತ ಕೂಡ ಇದೆ. ಆ ಎನರ್ಜಿನ ಕ್ಲಿಯರ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಗಣೇಶ ನಿಮಗೆ ಕ್ಲಿಯರ್ ಮಾಡಿಸ್ತಾರೆ ತುಂಬ ಸ್ಟ್ರಾಂಗ್ ಆಗಿ ಅಂತ ಬಂದಿರುವಂಥದ್ದು. ಏನು ಕಲಿಯೋದ್ರ ಕಡೆ ಹೆಚ್ಚು ಫೋಕಸ್ ಮಾಡ್ತಾ ಇದ್ದೀರಾ, ಅದ್ರ ಕಡೆ ಒಂದು ವಿದ್ಯಾಭ್ಯಾಸದ ಕಡೆ ಫೋಕಸ್ ಮಾಡ್ತಾ ಇದ್ದೀರಾ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ನಿಮ್ಮ ಏನು ಬ್ಲೆಸ್ಸಿಂಗ್ಸ್ ಇತ್ತು, ಯಾವುದ್ಯಾವುದಕ್ಕೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ, ಅದಕ್ಕೆಲ್ಲ ರೀತಿಯ ಗೈಡೆನ್ಸನ್ನು ತಗೊಂಡು ಮುಂದುವರಿರಿ. ಗಣೇಶನ ಪ್ರಾರ್ಥನೆಯನ್ನು ಮಾಡಿಕೊಂಡು ಮುಂದುವರಿರಿ, ಎಲ್ಲ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಎಲ್ರಿಗೂ ಕೂಡ ಧನ್ಯವಾದಗಳು.